DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಗ್ರಾಮದ ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ ನೂತನ ಎಸ್ಡಿಎಂಸಿಯ ಮೊದಲನೇ ಸಭೆ ಜರುಗಿತು. ಈ ಸಭೆಯಲ್ಲಿ ಶಾಲೆಗೆ ಸಿಬಿಜೆಡ್ ಇಂಗ್ಲಿಷ್ ವಿಷಯದ ಇಬ್ಬರು ಶಿಕ್ಷಕರು ಮತ್ತು ಪಿಸಿಎಂ ಇಂಗ್ಲಿಷ್ ಮಾಧ್ಯಮದ ಒಂದು ಹುದ್ದೆಯ ಅವಶ್ಯಕತೆ ಇದೆ.
ಹಾಂ, ಸ್ವಲ್ಪ ಕಡೆ ಮುಕ್ಕೊಂದ್ರಿ. ಗುಡ್.
ಈ ಹುದ್ದೆಗಳ ನೇಮಕಾತಿಗೆ ವಿಳಂಬವಾಗುತ್ತಿರುವುದರಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡುವ ಸಲುವಾಗಿ ಹುದ್ದೆಗಳನ್ನು ಆಹ್ವಾನಿಸಲು ನಿರ್ಧರಿಸಲಾಯಿತು ಮತ್ತು ಶಾಲೆಯ ಶೌಚಾಲಯ, ಕುಡಿಯುವ ನೀರಿನ ಸಮಸ್ಯೆಯನ್ನು ತೀವ್ರವಾಗಿ ಬಗೆಹರಿಸುವ ಕುರಿತು ಚಿಂತಿಸಲಾಯಿತು.
ಹಾಂ, ಇಂದು ನಮ್ಮ ಶಾಲೆಯಲ್ಲಿ ನೂತನ SDMC ಅವರ ಎಲ್ಲ ಸದಸ್ಯರು ಮತ್ತು ಉಪಾಧ್ಯಕ್ಷರು, ಅಧ್ಯಕ್ಷರು ಸಾಮೂಹಿಕವಾಗಿ ವಿದ್ಯಾರ್ಥಿಗಳೊಂದಿಗೆ ಬಿಸಿಯೂಟವನ್ನು, ಭೋಜನವನ್ನು ಸ್ವೀಕರಿಸಿದರು.
ಅಲ್ಲದೆ ಆಟದ ಮೈದಾನವೂ ಸೇರಿದಂತೆ ಊಟಕ್ಕಾಗಿ ದೊಡ್ಡ ಭೋಜನಾಲಯ ನಿರ್ಮಿಸಲು ಸಂಬಂಧಿಸಿದ ಇಲಾಖೆಯೊಂದಿಗೆ ಚರ್ಚಿಸಲು ನಿರ್ಧರಿಸಿದರು.
ಮಕ್ಕಳ ಒಂದು ಹಾಂ ಹೇಳ್ತಾರೆ. ಮಕ್ಕಳ ಬಿಸಿ ಊಟವನ್ನು ಶಾಲೆಯಲ್ಲಿ ಯಾವ ರೀತಿ ಮಾಡ್ತಾರೆ, ಅದು ರುಚಿಯಾಗಿದೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಎಲ್ಲ ಸದಸ್ಯರು ತೆಗೆದುಕೊಂಡರು.
ಎಸ್ಡಿಎಂಸಿ ಪದಾಧಿಕಾರಿಗಳಾದ ಅಧ್ಯಕ್ಷರಾದ ಪೂರ್ಣಿಮಾ ಬೆಳಗಲ್, ಉಪಾಧ್ಯಕ್ಷರಾದ ಸಂಗನಗೌಡ ಪಾಟೀಲ, BMM ಬೆಳಗಲ್, ಮೋಹನ್ ಮನೋಹರ್ ಪಾಟೀಲ, ಬಂದೆ ನಮಾಜ್ ಕುಂಸಿ, ನಿಂಗನಗೌಡ ಬಿರಾದಾರ, ಯಲ್ಲಪ್ಪ ಮ್ಯಾಗೇರಿ, ಗೀತಾ ನಾಲ್ತೋಡ, ಮಂಜುಳಾ ಹಡಗಲಿ, HR Bhagwan, ಮುಖ್ಯ ಗುರುಗಳಾದ ಅನಿಲ್ ಕುಮಾರ್ ರಾಠೋಡ್,
ಬಿಸಿ ಊಟದ ರುಚಿ ಬಗ್ಗೆ ಮಕ್ಕಳೊಂದಿಗೆ ಚರ್ಚಿಸಿದರು. ಮಕ್ಕಳೊಂದಿಗೆ ಅವರ ಅಭಿಪ್ರಾಯಗಳನ್ನು ಸಹಿತ ಸಂಗ್ರಹಿಸಿ ಬಿಸಿ ಊಟ ಬದಲಿ ಬದಲಾವಣೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಅದ್ರ ಬಗ್ಗೆ ಸಹಿತ ಚರ್ಚಿಸಿದರು.
ಸಿಬ್ಬಂದಿಗಳಾದ AD Kerur, NS Biradar ಶಾಲಾ ಮಕ್ಕಳ ಜೊತೆ ಕುಳಿತುಕೊಂಡು ಮಧ್ಯಾಹ್ನ ಬಿಸಿಯೂಟವನ್ನು ಸೇವಿಸಿದ್ದು ಗುಣಮಟ್ಟದ ಬಿಸಿಯೂಟವಾಗಿದೆ ಎಂದು ಪರಿಶೀಲಿಸಿ ಪ್ರಶಂಸೆ ವ್ಯಕ್ತಪಡಿಸಿದರು.
ಈ ಕುರಿತು ಬಿಸಿ ಊಟದ ಬಗ್ಗೆ ಒಂದು ಅಭಿಪ್ರಾಯವನ್ನು ನಮ್ಮ SDMC ಸದಸ್ಯರಂತ ಶ್ರೀ HR Bhagwan ಸಹಿತ ಮಾತನಾಡಬೇಕಾಗಿ ಕೇಳ್ಕೊತಾರೆ.
ವರದಿ DMS voice Muddebihal, ನಿಮ್ಮದೇ ಧ್ವನಿ.
ಸರ್ಕಾರಿ ಆದರ್ಶ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳೊಂದಿಗೆ ಇವತ್ತು ಭೋಜನ ಸವಿಯುವಂಥ ಒಂದು ಸುಸಂದರ್ಭ. ಆದರೆ ಉತ್ತಮ ಗುಣಮಟ್ಟದ ಆಹಾರವನ್ನು ಈ ಮಕ್ಕಳಿಗೆ, ಅಂದರೆ ಈ ಆಹಾರದಲ್ಲಿ ಪೌಷ್ಟಿಕಾಂಶ ಇರುವಂಥ ಆಹಾರ ಇದೆ, ಉತ್ತಮವಾದಂಥ ಆಹಾರ ಇಲ್ಲಿ ಪೂರೈಕೆ ಆಗ್ತದೆ.
ಉಪಾಧ್ಯಕ್ಷರಂತ ಶ್ರೀ ಸಂಗನಗೌಡ ಬಿರಾದರ್ ಸರ್ ಸಹಿತ ಬಿಸಿಯೂಟನ್ನು ಸೇವಿಸಿದರು. ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಎಲ್ಲ ಗುಣಮಟ್ಟದ ರೈಸ್ ಅದ. ಅದ್ರ ಜೊತೆ ಸ್ವಲ್ಪ ಶ್ರಾವಣ ಇರೋದ್ರಿಂದ ತತ್ತಿ ಯಾರು ತಿನ್ನಲ್ಲ, ಅದ್ರ ಬದಲಾಗಿ ಬಾಳೆಹಣ್ಣು ಕೊಟ್ಟಾರ. ಮಕ್ಕಳು ಕುತ್ಕೊಂಡು ಊಟ ಮಾಡ್ತಾ ಇದಾರ. ಇದು ಒಳ್ಳೆ ಕೆಲಸ.
ಮಕ್ಕಳನ್ನು ಚರ್ಚಿಸಲಾಯಿತು. ಮಕ್ಕಳ ಅಭಿಪ್ರಾಯ ನಗ್ಬಾರ್ದಲ್ಲ. ಹಾಂ, ಅಭಿಪ್ರಾಯಗಳು ನಗಬಾರ್ದು, ನಕ್ಕದ ಜಾಗಲ್ಲ, ನಗಬಾರ್ದಲ್ಲೇ. ಮಕ್ಕಳ ಅಭಿಪ್ರಾಯ ಹಾಂ ಹೇಳಮ್ಮ. ಚೆನ್ನಾಗಿದೆ. ಊಟ ಹೆಂಗಿದವ? ಚೆನ್ನಾಗಿದೆ. ತಮ್ದು ಹೆಂಗೆ ಅನ್ಸುತ್ತೆ? ಎಲ್ಲ ಚಲೋ ಅದ. ಊಟ ಹೆಂಗೆ ಅನ್ಸುತ್ತಮ್ಮ? ಹೇಳ್ಬೇಕು, ಹೇಳ್ಬೇಕು, ನಗಬಾರ್ದಲ್ಲಿ. ಹಾಂ, ರೈಟ್.